ಎರಡು ವರ್ಷ ಭರ್ತಿ ತುಂಬಿದ ಕಾಂಗ್ರೆಸ್ ಸರ್ಕಾರಕ್ಕೆ ಶಾಕ್ ಮೇಲೆ ಶಾಕ್ ಸಿಗ್ತಾ ಇದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಮೇಲೆ ಶಾಸಕರು ಸಿಕ್ಕಾಪಟ್ಟೆ ಅಸಮಾಧಾನಗೊಂಡಿದ್ದಾರೆ. ಸರ್ಕಾರದ ವಿರುದ್ಧ ಹಿರಿಯ ಶಾಸಕರಿಗೆ ಅಸಮಾಧಾನ ಹೆಚ್ಚಾಗಿದೆ. ವಸತಿ ಗೋಲ್ಮಾಲ್ ಬಗ್ಗೆ ಬಹಿರಂಗ ಹೇಳಿಕೆಯನ್ನ ಶಾಸಕ ಬಿ ಆರ್ ಪಾಟೀಲ್ ಕೊಟ್ಟಿದ್ರು. ಈ ಹಿಂದೆ ಗ್ಯಾರಂಟಿಗಳಿಂದ ಅಭಿವೃದ್ಧಿಗೆ ಹಣ ಇಲ್ಲ ಅಂತ ಬಸವರಾಜ್ ರಾಯರೆಡ್ಡಿ ಅವರು ಹೇಳಿದ್ರು. ಈಗ ಮತ್ತೊಬ್ಬ ಹಿರಿಯ ಶಾಸಕ raju khage ಅವರ ಸರದಿ. ಅವರು ಇನ್ನೊಂದೆರಡು ದಿನ ನೋಡ್ತಾ ಇರಿ, ನನ್ ರಾಜೀನಾಮೆ ಕೊಟ್ರು ಕೂಡ ಅಚ್ಚರಿ ಇಲ್ಲ ಅಂತ ಇದ್ದಾರೆ. ಏನಾಗ್ತದೆ ಕಾಂಗ್ರೆಸ್ನಲ್ಲಿ? ನಿಜಕ್ಕೂ ರಾಜ್ಯ ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ? ವಿರೋಧ ಪಕ್ಷ ಆ ಏನು ಶಾಕ್ ಕೊಡ್ತಾ ಇಲ್ಲ ಕಾಂಗ್ರೆಸ್ಗೆ. ತನ್ನಲ್ಲಿರುವಂತಹ ಶಾಸಕರುಗಳೇ ಕಾಂಗ್ರೆಸ್ ಪಕ್ಷಕ್ಕೆ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದ್ದಾರೆ. ಇದೀಗ ಹಿರಿಯ ಶಾಸಕ raju khage ಅವರ ಸರದಿ. ಅವರು ರಾಜೀನಾಮೆಯ ಮಾತುಗಳನ್ನ ಆಡಿದ್ದಾರೆ. ಗ್ಯಾರಂಟಿಗಳಿಂದ ಅಭಿವೃದ್ಧಿಗೆ ಹಣ ಕೊಡ್ತಾ ಇಲ್ಲ ಅಂತ raju khage ಸಿಡಿಮಿಡಿಗೊಂಡಿದ್ದಾರೆ, ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ದೆಹಲಿಗೆ ತೆರಳ್ತಾ ಇರೋ ಸಿಎಂ ಸಿದ್ದರಾಮಯ್ಯಗೆ ಟೆನ್ಷನ್ ಅನ್ನ ಹಿರಿಯ ಶಾಸಕರು ಹೆಚ್ಚು ಮಾಡ್ತಾ ಇದ್ದಾರೆ. ಅನುದಾನದ ವಿಚಾರಕ್ಕೆ ಬೇಸತ್ತು ಕೈ ಶಾಸಕ ರಾಜೀನಾಮೆಯ ಎಚ್ಚರಿಕೆ ಕೂಡ ಕೊಡ್ತಾ ಇದ್ದಾರೆ. ಇದೇ raju khage ಅವರು ತಮ್ಮ ಸರ್ಕಾರದ ವಿರುದ್ಧವೇ ಶಾಸಕ raju khage ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಬೆಳಗಾವಿ ಜಿಲ್ಲೆ ಕಾಗವಾಡ ಕ್ಷೇತ್ರದ ಕಾಂಗ್ರೆಸ್ ಶಾಸಕ raju khage ಕ್ಷೇತ್ರಕ್ಕೆ ಇಪ್ಪತ್ತೈದು ಕೋಟಿ ರೂಪಾಯಿ ವಿಶೇಷ ಅನುದಾನ ಬಂದಿದೆ. ಎರಡು ವರ್ಷ ಆದ್ರೂ ಕಾಮಗಾರಿ ವಿಳಂಬ ಆಗ್ತಾ ಇದೆ ಹೀಗಂತ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಅಧಿಕಾರಿಗಳ ನಡೆಯಿಂದ ನನ್ನ ಮನಸ್ಸಿಗೆ ಬಹಳ ನೋವಾಗಿದೆ, ನಾನು ರಾಜೀನಾಮೆ ಕೊಡುವಂತಹ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೀನಿ, ಅಂತಹ ಯೋಚನೆ ನನ್ನ ತಲೆಗೆ ಬಂದಿದೆ ಅಂತ ಸೀನಿಯರ್ ಲೀಡರು raju khage ಅವರು ಇದೀಗ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಿ ಆರ್ ಪಾಟೀಲ್ ಬಳಿಕ ಸರ್ಕಾರದ ವಿರುದ್ಧ raju khage ಆರೋಪ ಮಾಡ್ತಾ ಇದ್ದಾರೆ. ಎರಡು ದಿನಗಳಲ್ಲಿ ಸಿಎಂಗೆ ರಾಜೀನಾಮೆ ಕೊಟ್ಟರು ಕೂಡ ಏನ್ ಆಶ್ಚರ್ಯ ಪಡಬೇಡಿ ನೀವು ಅಂತ ಮಾಧ್ಯಮದವರ ಮುಂದೆ ಹೇಳಿದ್ದಾರೆ. ಜನ ನನ್ನನ್ನು ಪ್ರಶ್ನೆ ಮಾಡ್ತಾ ಇದ್ದಾರ್ರೀ, ಏನ್ ಉತ್ತರ ಕೊಡೋಣ ಅವರಿಗೆ ಕ್ಷೇತ್ರದಲ್ಲಿ ಅಂತ ಅಸಮಾಧಾನವನ್ನ, ತಮ್ಮ ಗೋಳಾಟವನ್ನ ವ್ಯಕ್ತಪಡಿಸಿದ್ದಾರೆ.
ನೂರು ಕೋಟಿ ರೂಪಾಯಿ ಮುಖ್ಯಮಂತ್ರಿಯ ವಿಶೇಷ ಅನುದಾನದಲ್ಲಿ ಎಪ್ಪತ್ತೆರಡು ಸಮುದಾಯ ಭವನಗಳಿಗೆ ಇನ್ನೂವರೆಗೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ. ಇಪ್ಪತ್ತೈದು ಮೂವತ್ತು ಇದೆ. ಈಗ ನಾನು ಇವ್ರು ಕೇಳಿ, ನಾನು ವಾಲಿಯವರಿಗೆ ಇಪ್ಪತ್ತೈದು ಕೊಟ್ಟಿದ್ದೇವ್ರಿಗೆ, ಉಳಿದು ಯಾಕ ಎರಡೆರಡು ವರ್ಷ ಬೇಕು ಒಂದು ಕೆಲಸ ಮಾಡ್ಲಕ್ಕ? ಇದು ಎಲ್ಲ ವ್ಯವಸ್ಥೆ ಅನ್ನೋದು ಎಲ್ಲ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಆಡಳಿತ ಸಂಪೂರ್ಣ ವಿಫಲವಾಗಿದೆ. ನನಗೆ ಮನಸ್ಸಿಗೆ ನೋವಾಗಿದೆ. ನಾನು ರಾಜೀನಾಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ. ನಾನು ಎರಡು ದಿನದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ಟರು ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ. ಅದನ್ನ ನಾನ್ ನಿಮಗ್ ಕೇಳ್ತಾ ಇದ್ದೀನಿ, ಸರ್ಕಾರದವ್ರು ಯಾಕೆ ಕೊಡ್ತಾರೆ? ಎರಡು ವರ್ಷ ಆಯ್ತು ನಾ ಪ್ರಪೋಸಲ್ ಕೊಟ್ಟ, ಯಾವ ಕಾಂಟ್ರಾಕ್ಟರ್ ಕಾಂಟ್ರಾಕ್ಟ್ ತಗೊಂಡವ ಇದು ಎಷ್ಟು ವರ್ಷ ಆಯ್ತು? ಒಂದ್ ವರ್ಷ ಆಯ್ತು ಕೈ ಹೊಡೆದ್ ಇಲ್ಲೇ, ಒಂದ್ ವರ್ಷ ಆಯ್ತು ಅವ್ನ್ ಕೈ ಹೊಡೆದ, ಇನ್ನ ಕೆಲಸ ಮಾಡ್ಲಿಲ್ಲ ಅಂದ್ರೆ ಏನ್? ಹದಿಮೂರು ಕೋಟಿ ರೂಪಾಯಿ ಮುಖ್ಯಮಂತ್ರಿಯ.
ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೆಗೆ ಮಾರುತಿ ನೀಡ್ತಾರೆ. ಮಾರುತಿ, ಏನಾಗ್ತಾ ಇದೆ ಕಾಂಗ್ರೆಸ್ನಲ್ಲಿ? ಕಾಂಗ್ರೆಸ್ಗೆ ತನ್ನ ಪಕ್ಷದ ಶಾಸಕರುಗಳೇ ಒಂದ್ ರೀತಿ ಬಿಸಿ ತುಪ್ಪ ಆಗ್ತಾ ಇದ್ದಾರಲ್ಲ.
ವಿದ್ಯಾ, ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿ ಯಶಸ್ವಿ ಆಗಿದ್ದೀವಿ ಅನ್ನುವಂತಹ ಹೇಳ್ಕೊಳ್ಳುವಂತಹ ಕಾಂಗ್ರೆಸ್ ನಾಯಕರುಗಳಿಗೆ ಹಾಗೂ ಅಧಿನಾಯಕರುಗಳಿಗೆ ಇದು ಬಿಸಿ ತುಪ್ಪ ಆಗಿರೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಯಾವಾಗ ಗ್ಯಾರಂಟಿಗಳನ್ನ ಮುಂದಿಟ್ಕೊಂಡೇ ಚುನಾವಣೆಯನ್ನು ಎದುರಿಸಿ ಆ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿದ್ರು, ಯಾವುದೇ ಕಂಡೀಷನ್ ಹಾಕದೆ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿದ್ರು, ಆ ಸಂದರ್ಭದಲ್ಲೇ ಆರ್ಥಿಕ ಇಲಾಖೆಯ ಬಹುತೇಕ ಅಧಿಕಾರಿಗಳು ಬಹಳಷ್ಟು ಸ್ಪಷ್ಟವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಅಧಿನಾಯಕರಿಗೆ ಒಂದು ಮಾತನ್ನು ಹೇಳಿದ್ರು. ಯಾವುದೇ ಕಾರಣಕ್ಕೂ ಇದು ಯಥಾವತ್ತು ನಾವು ಜಾರಿ ಮಾಡಿದ್ದೆ ಆದರೆ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ವಿಚಾರಗಳಿಗೆ ಹಣದ ಕೊರತೆ ಆಗುತ್ತೆ, ಅಭಿವೃದ್ಧಿ ವಿಚಾರ ಅಭಿವೃದ್ಧಿ ವಿಚಾರಗಳನ್ನ ನಾವು ಮರಿಬೇಕಾಗುತ್ತೆ. ಅದು ಶಾಲಾ ಕಟ್ಟಡ ಆಗಿರ್ಬೋದು, ಒಂದು ರಸ್ತೆ ಹಾಕೋದಾಗಿರ್ಬೋದು, ಯಾವುದೇ ಕೆಲಸವೂ ಕೂಡ ಮಾಡೋದಕ್ಕೆ ರಾಜ್ಯದಲ್ಲಿ ಬೊಕ್ಕಸದಲ್ಲಿ ಹಣ ಇರೋದಿಲ್ಲ ಅನ್ನುವಂಥದ್ದನ್ನ ಅವತ್ತೇ ಸಿದ್ದರಾಮಯ್ಯ ಅವ್ರಿಗೆ ಕಿವಿ ಮಾತನ್ನು ಹೇಳಿದ್ರು. ಆದ್ರೆ ಕಾಂಗ್ರೆಸ್ ಅವ್ರಿಗೆ ಎರಡ್ ಸಾವಿರದ ಇಪ್ಪತ್ತ್ಮೂರರ ಈ ಗ್ಯಾರಂಟಿಗಳು ಕೈ ಹಿಡಿದಿದ್ರಿಂದ ನಾವು ಅಷ್ಟು ಸ್ಥಾನಗಳನ್ನ ಗೆಲ್ ಗೆದ್ವಿ. ಮುಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ಬರ್ತಿರೋದ್ರಿಂದ ಅನಿವಾರ್ಯವಾಗಿ ಐದು ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಲೇಬೇಕು. ಅದು ಅದರಲ್ಲೂ ನನಗೂ ಫ್ರೀ, ನಿನಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ ಅನ್ನುವಂತಹ ಸಿದ್ದರಾಮಯ್ಯ ಅವರ ಹೇಳಿಕೆಯನ್ನ ಪದೇ ಪದೇ ಜ್ಞಾಪಿಸುವಂತಹ, ಪದೇ ಪದೇ ನೆನಪು ಮಾಡುವಂತಹ ಒಂದು ಕೆಲಸ ವಿಪಕ್ಷಗಳಾಗಿರುವಂತಹ ಬಿಜೆಪಿ ಮತ್ತೆ ಜೆ ಡಿ ಎಸ್ ಅವರು ಮಾಡಿದ್ರು. ಹೀಗಾಗಿ ಇವತ್ತು ಕಾಂಗ್ರೆಸ್ಗೆ ಯಾವ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ, ಗ್ಯಾರಂಟಿಗಳು ಅನುಷ್ಠಾನ ಮಾಡಿದ್ರು ಕೂಡ ರಾಜ್ಯದಲ್ಲಿ ಕಾಂಗ್ ಸ್ವತಃ ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ ಅನುದಾನ ಕೊಡೋದಕ್ಕೆ ಹಣ ಇಲ್ಲ ಅನ್ನುವಂತಹ ಹೇಳಿಕೆಗಳನ್ನು ಕೊಡುವಂತಹ ಒಂದು ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ನಾಯಕರುಗಳೇ ಇದ್ದಾರೆ. ಅದರಲ್ಲೂ ಇಲಾಖೆಗಳನ್ನು ನಿಭಾಯಿಸ್ತಿರುವಂತಹ ಸಚಿವರುಗಳು ಇದನ್ನ ಬಹಿರಂಗವಾಗಿ ಅವ್ರಿಗೆ ಶಾಸಕರಿಗೆ ಹೇಳ್ತಾ ಇದ್ದಾರೆ, ನಾವೇನ್ ಮಾಡೋದು, ಗ್ಯಾರ ಇರೋ ಬರೋ ಹಣವೆಲ್ಲ ಗ್ಯಾರಂಟಿಗಳಿಗೆ ಹೋಗ್ತಾ ಇದೆ, ಹೀಗಾಗಿ ಅಭಿವೃದ್ಧಿಗೆ ಹಣ ಇಲ್ಲ ಅಂತ. ಇಲ್ಲಿ ಕಾ ಯಾವುದೇ ಒಬ್ಬ ಶಾಸಕನಿಗೆ, ಆಡಳಿತ ಪಕ್ಷದ ಶಾಸಕನಿಗಾದ್ರೆ ಆ ಕ್ಷೇತ್ರದ ಜನರು ಒಂದು ರೀತಿ ಪ್ರಶ್ನೆಯನ್ನ ಕೇಳ್ತಾರೆ, ಆಡಳಿತದಲ್ಲಿ ಇಲ್ಲದೇ ಇರುವಂತಹ ಶಾಸಕ ಆದ್ರೆ ಅದರಿಂದ ಒಂದು ರೀತಿ ಆ ಬೇರೆ ರೀತಿ ಆತ ಹೇಳಿಕೆಯನ್ನು ಕೊಡ್ಬೋದು. ಅಂದ್ರೆ ನಮ್ಮ ಸರ್ಕಾರ ಈಗ ಅಧಿಕಾರದಲ್ಲಿಲ್ಲ, ನಮಗೆ ಸರ್ಕಾರ ನಮ್ಮ ಆಡಳಿತ ಮಾಡ್ತಾ ಇರುವಂತಹ ಪಕ್ಷ ನಮಗೆ ಅನುದಾನಗಳನ್ನ ಕೊಡ್ತಾ ಇಲ್ಲ ಅಂತ. ಇದು ಜೆ ಡಿ ಎಸ್ ಮತ್ತೆ ಬಿಜೆಪಿ ಅವರಿಗೆ ಒಂದಷ್ಟು ಉಸಿರಾಡುವಂತಹ ಒಂದು ವಾತಾವರಣ. ಆದ್ರೆ ಕಾಂಗ್ರೆಸ್ ಶಾಸಕರಿರುವಂತಹ ಒಂದು ಕ್ಷೇತ್ರದಲ್ಲಿ ಆ ಪರಿಸ್ಥಿತಿ ಇರೋದಿಲ್ಲ. ನೀವು ಗ್ಯಾರಂಟಿಗಳು ಕೊಟ್ರಿ, ನಮ್ಮ ಮನೆಗೆ ಇಷ್ಟು ದುಡ್ಡು ಬರ್ತಿದೆ ಅಂತ ಯಾರೂ ಹೇಳೋದಿಲ್ಲ. ನಮ್ಮ ನಮ್ಮ ಹಳ್ಳಿಗೆ ರಸ್ತೆ ಇಲ್ಲ, ನಮ್ಮ ಹಳ್ಳಿಗೆ ಚರಂಡಿ ಇಲ್ಲ, ನಮ್ಮ ಹೋಗಿ ಕಿತ್ತೋಗಿರೋ ಟಾರನ್ನು ಹಾಕಿಲ್ಲ, ನೀರು ಬರ್ತಾ ಇಲ್ಲ, ಇಲ್ಲ ಶಾಲಾ ಕಾ ಶಾಲಾ ಕಾಲೇಜುಗಳು ಕಟ್ಟಡ ಆಗಿಲ್ಲ, ಆರೋಗ್ಯ ಆರೋಗ್ಯ ಸುಧಾ ಆರೋಗ್ಯ ವ್ಯವಸ್ಥೆಯಲ್ಲಿ ಸುಧಾರಣೆ ಆಗಿಲ್ಲ, ಆಸ್ಪತ್ರೆಗಳಿಲ್ಲ, ಇಂಥ ಪ್ರಶ್ನೆಗಳನ್ನ ನೇರವಾಗಿ ಕೇಳುವಂಥ ಒಂದು ಕೆಲಸ ಸ್ವಪಕ್ಷದಲ್ಲಿ ಅಂದ್ರೆ ಕಾಂಗ್ರೆಸ್ ಪಕ್ಷದ ಶಾಸಕರು ಇರುವಂಥ ಕ್ಷೇತ್ರದಲ್ಲಿ ಹೆಚ್ಚು ಇದ್ದೇ ಇರುತ್ತೆ.
ಓಕೆ
ಬೇರೆ ಶಾಸಕ ಕೇಳೋಣ ಅಂತ ಹೇಳ್ತಿಲ್ಲ, ಆದ್ರೆ ಬೇರೆ ಪಕ್ಷದಲ್ಲಿರುವಂತಹ ಶಾಸಕರಿಗೆ ನಮ್ಮ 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 ಮಾತೇನು ಕೇಳ್ತಿಲ್ಲ ಅನ್ನುವಂಥದ್ದು ರೀತಿ ಆ ರೀತಿ ಶಾಡೋವನ್ನು ತೆಗೆದುಕೊಳ್ಬೋದು. ಈಗ ಕಾಂಗ್ರೆಸ್ ಪಕ್ಷದ ಶಾಸಕರು ಈಗ ಬಹಿರಂಗವಾಗಿ ಹೇಳಿಕೆಯನ್ನ ಕೊಡ್ತಾ ಇರುವಂತದ್ದು ಸರ್ಕಾರದಲ್ಲಿ ದುಡ್ಡಿಲ್ಲ, ಸರ್ಕಾರದಲ್ಲಿ ನಮಗೆ ಅನುದಾನಗಳು ಸಿಗ್ತಿಲ್ಲ ಅಂತ.
Okay
ಇದು ಹೊಸ ಹೇಳಿಕೆ ಏನಲ್ಲ. ಈ ಹಿಂದೆ ಶಾಸಕಾಂಗ ಪಕ್ಷದ ಸಭೆಯಲ್ಲೇ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಹಾಗೂ ಸುರ್ಜೇವಾಲಾ ಅವರು ಇದ್ದಾಗಲೇ ನೀವು ಗ್ಯಾರಂಟಿಗಳನ್ನ ಯಥಾವತ್ತು ಅನುಷ್ಠಾನ ಮಾಡಿ ನಮಗೆ ಅಭಿವೃದ್ಧಿಗೆ ಹಣ ಇಲ್ಲ ಅನ್ನುವಂತಹ ಹೇಳಿಕೆಯನ್ನು ಬಹಿರಂಗವಾಗಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಇವತ್ತು ಕೇವಲ raju khage ಮಾತ್ರ ಬಹಿರಂಗ ಹೇಳಿಕೆಯನ್ನು ಕೊಟ್ಟಿರ್ಬೋದು. ಶಾಸಕಾಂಗ ಪಕ್ಷದ ಸಭೆ ನಡೆದಾಗ ಸುಮಾರು ಇಪ್ಪತ್ತೈದಕ್ಕೂ ಅಧಿಕ ಶಾಸಕರು ಈ ವಿಚಾರಗಳನ್ನ, ಇದೇ ಅಭಿಪ್ರಾಯಗಳನ್ನ ಅವತ್ತು ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಹೇಳಿದ್ರು.
yes.
ಆದ್ರೆ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಅವರು ಚುನಾವಣೆ ಮುಂದೆ ಬರುವಂತಹ ಚುನಾವಣೆಗಳನ್ನ ಇಟ್ಕೊಂಡು ಜೊತೆಗೆ ಪ್ರಣಾಳಿಕೆಯಲ್ಲಿ ನಾವು ಏನ್ ಹೇಳಿದ್ವು ಅದನ್ನ ಮಾ ಜಾರಿ ಮಾಡಲೇಬೇಕು ಅನ್ನುವಂಥದ್ದು ಕಾಂಗ್ರೆಸ್ ಹೈಕಮಾಂಡ್ ಒತ್ತಾಯವೂ ಕೂಡ ಇದ್ದಿದ್ರಿಂದ ಗ್ಯಾರಂಟಿಗಳ ಅನುಷ್ಠಾನಕ್ಕೆ ಹೆಚ್ಚು ಒತ್ತು ಕೊಟ್ಟು ಅಭಿವೃದ್ಧಿಯ ವಿಚಾರಗಳಿಗೆ ಹಣ ಇಲ್ಲದೆ ಇರುವಂತಹ ಒಂದು ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಹೀಗಾಗಿ ಇದು ಮುಂದಿನ ದಿನಗಳಲ್ಲಿ ಶಾಸಕಾಂಗ ಪಕ್ಷದ ಸಭೆ ಕರೆದಾಗ ಬಹುತೇಕ ಸದಸ್ಯರುಗಳು ಇದೇ ವಿಚಾರವನ್ನ ಪ್ರಸ್ತಾಪ ಮಾಡುವಂತಹ ಎಲ್ಲ ಸಾಧ್ಯತೆಗಳು ಹೆಚ್ಚಾಗಿ ಇರ್ತವೆ.